ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನೊಂದು ಹೊಸ ಥರದ ಬೆಳಗಿನ ತಿಂಡಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಈಸಿನೂ ಟೇಸ್ಟಿನೂ, ಬೆಳಗ್ಗೆ ಗಡಿಬಿಡಿಯಲ್ಲಿ ಕಡಿಮೆ ಸಮಯದಲ್ಲಿನೂ ಮಾಡ್ಕೋಬೋದು. ಇವತ್ತು ನಾನು ಯೂಸ್ ಮಾಡೋ ಇಂಗ್ರೀಡಿಯೆಂಟ್ಸ್ ಅಂತೂ ಆಲ್ರೆಡಿ ನಿಮ್ಮ ಕಿಚನ್ದಾಗ ಇದ್ದೇ ಅದಾವೆ ರೀ. ಒಂದೇ ಥರದ ಬ್ರೇಕ್ಫಾಸ್ಟ್ ತಿಂದು ಬೋರ್ ಆಗಿತ್ತಂದ್ರೆ ಈ ರೆಸಿಪಿಯನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಇಲ್ಲಿ ನಾನು ಎರಡು ಬಟ್ಲಾಗಷ್ಟ ರೇಷನ್ ಅಕ್ಕಿಯನ್ನು ಒಂದು ಮೂರು ಬಾರಿ ತೊಳೆದು ನಾಲ್ಕು ಅವರ ನೆನೆಸ್ಬಿಟ್ಟು ತೊಗೊಂಡಿನಿ ರೀ. ಇಲ್ಲ ನೀವು ಬೆಳಗ್ಗೆನೇ ಮಾಡ್ತೀರಂದ್ರೆ ಈ ಅಕ್ಕಿಯನ್ನು ರಾತ್ರಿ ನೆನೆಸ್ಬಿಟ್ಟು ತೊಗೋರಿ, ಅಥವಾ ಇಲ್ಲ ನಮ್ಗೆ ಕಡಿಮೆ ಸಮಯ ಆಯ್ತಂದ್ರೆ ಒಂದು ಎರಡು ಅವರ ನೆನೆಸ್ಬಿಟ್ಟು ತೊಗೊಂಡ್ರು ನಡೀತದೆ ರೀ. ಈ ಇದ್ರೊಳಗೆ ನೀರನ್ನು ಕಂಪ್ಲೀಟಾಗಿ ತೆಗೆದ್ಬಿಟ್ಟು ತೊಗೊಂಡಿದ್ದೀನಿ. ಈಗ ಈ ಅಕ್ಕಿಯನ್ನು ಮಿಕ್ಸಿ ಜಾರಿಗೆ ಹಾಕೋತೀನಿ. ಅಥವಾ ನೀವು ಮನೆಯಲ್ಲಿ ಡೈಲಿ ಯಾವ ಅಕ್ಕಿ ಯೂಸ್ ಮಾಡ್ತೀರ ಆ ಅಕ್ಕಿಲೇ ಮಾಡ್ರೂ ನಡೀತದೆ ರೀ. ಎರಡು ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ, ತುಂಬ ಖಾರ ಬೇಡ ಅಂದ್ರೆ ಒಂದು ಮೆಣಸಿನ್ಕಾಯನ್ನೇ ಹಾಕ್ರಿ. ಒಂದು ಸ್ವಲ್ಪ ಹಸಿ ಶುಂಠಿ, ಈಗ ಒಂದು ಮೂರು ಸ್ಪೂನ್ ಆಗಷ್ಟೇ ಮೊಸರನ್ನು ಹಾಕ್ತಾಯಿದ್ದೀನಿ ನೋಡಿ. ಸಪ್ಪಗಿರೋ ಮೊಸರನ್ನೇ ಹಾಕ್ರಿ. ಈಗ ಇದನ್ನು ನೀರು ಹಾಕ್ತೇನೆ, ರುಬ್ಕೊಂಡು ತೊಗೋತೇನೆ ನೋಡಿ. ಇದನ್ನು ನುಣ್ಣಗೆ ರುಬ್ಕೊಂಡ್ಬಿಟ್ಟು ತೊಗೊಂಡಿದ್ದೀನಿ. ಇದಕ್ಕೆ ನಾನಿಲ್ಲಿ ಎರಡು ಮೀಡಿಯಮ್ ಸೈಜದ ಆಲೂಗಡ್ಡೆಯನ್ನು ಕುದಿಸ್ಬಿಟ್ಟು ಹಾಕ್ತಾಯಿದ್ದೀನಿ. ಮತ್ತು ಇದನ್ನು ಬಿಸಿ ಇದ್ದಾಗ ಹಾಕಬೇಡ್ರಿ, ಕಂಪ್ಲೀಟಾಗಿ ತಣ್ಣಗೆ ಆಲೂಗಡ್ಡೆ ಎಲ್ಲ ಏನಾಗಿರ್ಬೇಕು ರೀ, ತಣ್ಣಗಾಗಿರ್ಬೇಕು ರೀ, ಅವಾಗನೇ ಹಾಕ್ರಿ ಇದನ್ನು. ನೋಡಿ, ಎರಡು ಬಟ್ಲು ಅಕ್ಕಿಗೆ ಎರಡು ಮೀಡಿಯಮ್ ಸೈಜದ ಆಲೂಗಡ್ಡೆಯನ್ನು ಹಾಕಿದ್ದೀನಿ ರೀ. ನಾನು ದೊಡ್ಡ ಆಲೂಗಡ್ಡೆ ಇದ್ರೆ ಒಂದು ಹಾಕ್ರಿ. ಒಂದು ಮೂರ್ನಾಲ್ಕು ಸ್ಪೂನ್ ಆಗಷ್ಟೇ ನೀರನ್ನು ಹಾಕ್ಕೊಂಡು ಭಾಳ ತೆಳುವೂ ಮಾಡ್ಕೊಬಾರ್ದ್ರಿ ಹೀಗೆ ಹಿಟ್ಟನ್ನು. ಇದನ್ನು ನುಣ್ಣಗೆ ರುಬ್ಕೊಂಡ್ಬಿಟ್ಟು ತೊಗೊಂಡಿದ್ದೀನಿ ರೀ ನಾನು ನೋಡಿ. ಈಗ ಇದನ್ನು ಬೇರೆ ಪಾತ್ರೆಗೆ ಹಾಕೋತೇನೆ ರೀ. ಹಿಟ್ಟನ್ನು ಒಮ್ಮೆಲೆ ಜಾಸ್ತಿ ನೀರು ಹಾಕಿ ತೆಳು ಮಾಡ್ಕೋಬೇಡ್ರಿ. ಈಗ ಈ ಪಾತ್ರೆಗೆ ಹಾಕ್ತೇನೆ ರೀ. ನೋಡಿ, ಎರಡು ಬಟ್ಲು ಅಕ್ಕಿಗೆ ಎರಡು ಮೀಡಿಯಮ್ ಸೈಜದ ಆಲೂಗಡ್ಡೆನ ಹಾಕಿದ್ದೀನಿ ರೀ ನಾನು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ನಾನು ಎರಡು ಸ್ಪೂನ್ ಆಗಷ್ಟೇ ಉಪ್ಪಿಟ್ಟು ರವೆ, ಸಣ್ಣ ರವೆಯನ್ನು ಹಾಕ್ತಾಯಿದ್ದೀನಿ. ನೀವು ಚಿರೋಟಿ ರವೆಯನ್ನಾದ್ರೂ ಹಾಕ್ಬೋದು. ಈಗ ಇದನ್ನು ಮಿಕ್ಸ್ ಮಾಡೋಣ ನೋಡಿ. ಈಗ ಇದು ನೀಟಾಗಿ ಮಿಕ್ಸ್ ಆಗಿದ್ರೆ ಆ ರವೆ ಹಿಟ್ಟು ಒಂದು ಸ್ವಲ್ಪ ನೆನೆರಿ, ಮುಚ್ಚಿ ಹತ್ತು ನಿಮಿಷ ತೆಗೆದಿಡ್ತೇನೆ ನೋಡಿರಿ. ಈಗ ಹತ್ತು ನಿಮಿಷ ಆಗಿದೆ ನೋಡಿರಿ. ಹಿಟ್ಟು ಇದೇಗಿನಕ್ಕಿಂತ ಮತ್ತು ಸ್ವಲ್ಪ ಗಟ್ಟಿ ಅನ್ಸಕತ್ತದ ರೀ ನೋಡಿರಿ. ಆ ರವೆ ಏನಾಗಿರ್ತದೆ, ನೀರನ್ನು ಹೀರ್ಕೊಂಡಿರ್ತದೆ ರೀ. ಈ ಬ್ರೇಕ್ಫಾಸ್ಟನ್ನು ಇನ್ನೂ ಹೆಲ್ದಿ ಮಾಡೋಕ್ಕೆ ಇದಕ್ಕೊಂದು ಸ್ವಲ್ಪ ವೆಜಿಟೇಬಲ್ಸ್ಗಳಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ತೊಳೆದು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಒಂದು ಕ್ಯಾರೆಟನ್ನು ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ನಿಮ್ಮ ಮನ್ಯಾಗ ಯಾವ ವೆಜಿಟೇಬಲ್ಸ್ ಅವ ಅದನ್ನು ಹಾಕ್ರಿ. ಒಂದು ಸಣ್ಣ ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ರಿ ಆದಷ್ಟು. ಒಂದು ಟೊಮ್ಯಾಟೊನ ಹಾಕಿದ್ದೀನಿ. ನೀವು ಕ್ಯಾಪ್ಸಿಕಮನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ಬೋದು ರೀ. ಒಂದು ಸ್ವಲ್ಪ ಚಿಟಿಕೆನೇ ಸೋಡಾ ಹಾಕ್ತಾಯಿದ್ದೀನಿ.
ನೋಡಿ, ಇಲ್ಲ ನಿಮಗೆ ಏನೋ ನಡೀತದಂದ್ರೆ ನೀವು ಏನೋನು ಹಾಕೋಬೋದು ರೀ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ಇಲ್ಲ ನಮ್ಮಲ್ಲಿ ಏನೂ ಇಲ್ಲ, ಬೇಡ, ಯಾವುದೇ ವೆಜಿಟೇಬಲ್ಸ್ ಇಲ್ಲ ಅಂದರೂ ನೀವು ಈರುಳ್ಳಿ ಕೊತ್ತಂಬರಿ ಅಷ್ಟನ್ನೇ ಹಾಕ್ರಿ. ಇಲ್ಲ ಮೆಣ್ಸಿನ್ಕಾಯಿ ರುಬ್ಬೋದು ಬೇಡ, ತುಂಬ ಖಾರ ಅನ್ನಿಸ್ತೈತೆ ಅಂದ್ರೆ ಇಲ್ಲಿ ಸಣ್ಣದಾಗಿ ಕಟ್ ಮಾಡಿನೂ ಹಾಕ್ಬೋದು. ಅಥವಾ ಮೆಣ್ಸಿನ್ಕಾಯಿನೇ ಬೇಡ ಅಂದ್ರೆ ನೀವು ಚಿಲ್ಲಿ ಫ್ಲೆಕ್ಸನ್ನಾದರೂ ಹಾಕ್ಬೋದು. ಸ್ವಲ್ಪ ಗಟ್ಟಿ ಅನ್ಸಕತ್ತ ಅಂಥೇಳಿ ಇನ್ನೊಂದು ಎರಡು ಸ್ಪೂನ್ ಆಗಷ್ಟೇ ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೊಂಡಿನಿ. ನೋಡಿ, ಹಿಟ್ಟು ಇದೇ ರೀತಿಯೇ ಇರ್ಬೇಕು ರೀ. ಈಗ ನಾನು ನಿಮ್ಗೆ ದೋಸೆಯನ್ನು ಹಾಕಿಬಿಟ್ಟು ತೋರಿಸ್ತೀನಿ ನೋಡಿರಿ. ತವೆನೂ ಕಾಯ್ದದ ನೋಡಿರಿ. ನಾನು ಇಲ್ಲಿ ನಾನ್ ಸ್ಟಿಕ್ ತವೆಯಲ್ಲೇನೂ ಹಾಕ್ತಾ ಇದ್ದಿಲ್ಲ ನೋಡಿರಿ. ಅಂದರೆ ಏನಾಗ್ತದೆ, ಬೇರೆ ಥರ ದೋಸೆ ಅಂದ್ರೆ ನಾನ್ ಸ್ಟಿಕ್ ತವ್ಯಾಗ ಅಷ್ಟೇ ಹೇಳ್ತಾವ, ಬೇರೆದ್ರಲ್ಲಿ ಹೇಳಲ್ಲ ಥರ. ಇಲ್ಲ ನೋಡಿರಿ, ನಾನು ನಾನ್ ಸ್ಟಿಕ್ ತವೆಯನ್ನು ಬಳಸ್ತಾ ಇಲ್ಲ, ಈ ಚಪಾತಿ ಮಾಡೋ ತವೆಯಲ್ಲೇ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ ರೀ. ನೋಡಿರಿ, ವೆಜಿಟೇಬಲ್ಸ್ ಹಾಕಿವತ್ತು ಹೇಳಿ ಸ್ವಲ್ಪ ದಪ್ಪ ಬರ್ತಾವೆ ರೀ ದೋಸೆ. ಇಲ್ಲ ಸಾಫ್ಟ್ ತೆಳು ಬೇಕಂದ್ರೆ ನೀವು ವೆಜಿಟೇಬಲ್ಸನ್ನು ಹಾಕಬೇಡ್ರಿ, ಹಾಗೇ ಸಾಫ್ಟಾಗಿ ತೆಳು ದೋಸೆನೂ ಮಾಡ್ಕೋಬೋದು. ನೋಡಿ, ದೋಸೆ ಕಲರ್ನು ನೋಡಿರಿ ತುಂಬಾ ಚೆನ್ನಾಗಿ ಬಂದದ. ರಾತ್ರಿನೇ ಅಕ್ಕಿ ನೆನೆಸ್ಬಿಟ್ರೆ ಬೆಳಗ್ಗೆ ಗಡಿಬಿಡಿಯಲ್ಲಿ ಕಡಿಮೆ ಸಮಯದಲ್ಲಿನೂ ನೀವು ಇದನ್ನು ಮಾಡ್ಕೋಬೋದು. ಅಕ್ಕಿ ಬೇಳೆ ನೆನೆಸಿಲ್ಲ, ರುಬ್ಬಿಲ್ಲ, ಫರ್ಮೆಂಟೇಷನ್ ಮಾಡ್ಕೊಂಡು ಅಂದರೆ ಏನೂ ಟೆನ್ಷನ್ ಇಲ್ಲ ರೀ. ನೋಡಿ, ಇನ್ನೊಂದು ದೋಸೆಯನ್ನು ಹಾಕಿಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿರಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದಾವೆ ನೋಡಿರಿ ದೋಸೆ. ನೋಡಿ, ಇಲ್ಲ ಎಣ್ಣೆ ಬೇಡ ಅಂದ್ರೆ ನೀವು ತುಪ್ಪನ ಹಾಕ್ಕೊಂಡು ಬೇಯಿಸ್ಬಿಟ್ಟು ತಗೋರಿ. ನೋಡಿ, ಒಂದು ಸೈಡ್ ಬೇಯ್ದ್ಮೇಲೆ ತಿರುಗಿಬಿಟ್ಟು ತೋರಿಸೋಣ. ತುಂಬಾ ಸಾಫ್ಟ್, ಆ ಆಲೂಗಡ್ಡೆ ರುಬ್ಬಿ ಹಾಕಿರೋದ್ರಿಂದ ಈ ದೋಸೆ ತುಂಬಾ ಸಾಫ್ಟಾಗಿ ಬರ್ತಾವ್ರಿ. ಇಡೀ ದಿನ ಇಟ್ಟರು ಇಷ್ಟೇ ಸಾಫ್ಟಾಗಿರ್ತಾವೆ ನೋಡಿ. ಎರಡು ದೋಸೆನೂ ಹಾಕಿಬಿಟ್ಟು ತೋರಿಸ್ತಿದ್ದೀನಿ, ಒಮ್ಮೆಲೆ ಒಂದು ಮೂರು ದೋಸೆನ ಹಾಕ್ಕೊಂಡಿದ್ದೀನಿ ನೋಡಿರಿ. ತೂ ತೂತಾಗಿನೂ ಎಷ್ಟು ಚೆನ್ನಾಗಿನೂ ದೋಸೆ ಬಂದಾವೆ, ದೋಸೆ ಕಲರ್ನು ಎಷ್ಟು ಚೆನ್ನಾಗಿ ಬಂದಾವೆ, ಎಷ್ಟು ಸಾಫ್ಟೂ ಇರ್ತಾವೆ ರೀ. ನೋಡಿ, ನಾನು ನಿಮಗೆ ತೋರಿಸ್ತೀನಿ. ಇಡೀ ದಿನ ಇಟ್ರು ಇಷ್ಟೇ ಸಾಫ್ಟ್ ಇರ್ತಾವೆ. ಒಂದು ಈರುಳ್ಳಿ ಟೊಮೆಟೊ ಚಟ್ನಿ ಅಥವಾ ಕಾಯಿ ಚಟ್ನಿ ಮಾಡ್ಕೊಂಡ್ರಂದ್ರೆ ನಿಮ್ಗೆ ಬ್ರೇಕ್ಫಾಸ್ಟು ರೆಡಿ ಆಯಿತು. ಇಲ್ಲ ಮಕ್ಕಳು ಇದನ್ನು ಸಾಸು ಸೆಜ್ವಾನ್ ಚಟ್ನಿ ಜೊತೆ ತಿಂದರೂ ನಡೀತದೆ ರೀ. ನೋಡಿ ಎಷ್ಟು ಸಾಫ್ಟಾಗಿ ಟೇಸ್ಟಿಯಾಗಿರುವಂಥ ದೋಸೆ ಬಂದಾವೆ ನೋಡಿರಿ. ಬರೀ ಒಂದು ಅಕ್ಕಿ ನೆನೆ ಹಾಕೊಂಡ್ಬಿಟ್ರೆ ಆಯ್ತು ರೀ, ನಿಮ್ಗೆ ಬ್ರೇಕ್ಫಾಸ್ಟು ರೆಡಿ ಆಗ್ತದೆ ರೀ. ಈ ದೋಸೆ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ.
ಈಗ ಪ್ಯಾನ್ಗೆ ನಾನು ಒಂದು ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ ರೀ. ದೊಡ್ಡ ಸ್ಪೂನಿಂದನೇ ಒಂದು ಸ್ಪೂನ್ ಆಗಷ್ಟು ಹಾಕೀನಿ ರೀ. ಎಣ್ಣೆ ಕಾಯ್ಲಿ ರೀ. ಎಣ್ಣೆ ಕಾಯ್ದ್ಮೇಲೆ ಒಂದು ಸ್ಪೂನ್ ಆಗಷ್ಟೇ ಉದ್ದಿನಬೇಳೆ, ಒಂದು ಸ್ಪೂನ್ ಆಗಷ್ಟೇ ಕಡಲೆಬೇಳೆ, ಅರ್ಧ ಸ್ಪೂನ್ ಆಗಷ್ಟು ಜೀರಿಗೆ, ಒನ್ ಫೋರ್ ಟೀ ಸ್ಪೂನ್ ಆಗಷ್ಟು ಸಾಸಿವೆನ ಹಾಕ್ತಾಯಿದ್ದೀನಿ. ಕಡಲೆಬೇಳೆ ಉದ್ದಿನಬೇಳೆ ಕೆಂಪಗಾಗೋವರೆಗೂ ಫ್ರೈ ಮಾಡಿಬಿಟ್ಟು ತೊಗೋತೀನಿ ರೀ ಅದನ್ನು. ನೋಡಿ, ಲೈಟ್ ಗೋಲ್ಡನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಬೇಕು ರೀ. ಇದಕ್ಕೆ ಒಂದು ಸ್ವಲ್ಪ ಫ್ರೆಶ್ ಆಗಿರೋ ಕರಿಬೇವು ಸೊಪ್ಪು ಹಾಕ್ತೀನಿ ರೀ. ಟೇಸ್ಟು ಫ್ಲೇವರು ತುಂಬಾ ಚೆನ್ನಾಗಿ ಕೊಡ್ತದೆ ರೀ. ನೋಡಿ, ಲೈಟಾಗಿ ಗೋಲ್ಡನ್ ಕಲರ್ ಆಗ್ಯಾವ ರೀ. ಇದಕ್ಕೆ ನಾನಿಲ್ಲಿ ಒಂದು ಬಟ್ಲಾಗಷ್ಟೇ ಸಣ್ಣ ರವೆ, ಉಪ್ಪಿಟ್ಟು ರವೆಯನ್ನು ಹಾಕ್ತಾಯಿದ್ದೀನಿ. ನೋಡಿ, ಈಗ ಲೋ ಫ್ಲೇಮ್ದಲ್ಲಿಟ್ಟನೆ ಈ ರವೆಯನ್ನು ಹುರ್ಕೊಂಡ್ಬಿಟ್ಟು ತೊಗೋತೀನಿ ರೀ. ನೀವು ಮೀಡಿಯಮ್ ಅಥವಾ ಹೈ ಫ್ಲೇಮ್ದಲ್ಲಿ ಇಡಬೇಡ್ರಿ, ಅವಾಗ ರವೆ ಕಲರ್ ಚೇಂಜ್ ಆಗ್ತದೆ. ಇದು ರವೆ ಚೆನ್ನಾಗಿ ಎಳ್ಳೆಳ್ಳಾಗಿನೂ ಹುರಿಬೇಕು ಮತ್ತು ರವೆ ಹೀಗೆ ಬಿಳಿಯಾಗಿಯೇ ಉಳಿಬೇಕು ರೀ. ಅದಕ್ಕೆ ಏನು ಮಾಡಿರಿ, ಇದನ್ನು ಲೋ ಫ್ಲೇಮ್ದಲ್ಲಿ ಇಟ್ಟನೆ ಹುರಿರಿ. ಒಂದು ಎರಡರಿಂದ ಮೂರು ನಿಮಿಷನಾಗ ಹುರಿತದ್ರಿ ಇದು.
ನೋಡಿ, ರವೆ ಕಲರ ಒಂಚೂರು ಚೇಂಜ್ ಆಗಿಲ್ಲ. ಮತ್ತು ಈ ರೀತಿ ಎಳ್ಳೆಳ್ಳಾಗಿ ಚೆನ್ನಾಗಿ ಹುರ್ಕೋಬೇಕ್ರಿ, ಅವಾಗನೇ ಇಡ್ಲಿ ಚೆನ್ನಾಗಿ ಬರ್ತಾವ್ರಿ. ಈಗ ಗ್ಯಾಸನ್ನು ಆಫ್ ಮಾಡಿದ್ದೀನಿ. ಈಗ ಇದು ಕಂಪ್ಲೀಟಾಗಿ ಆರ್ಲಿ ರೀ. ಇದನ್ನು ಅನ್ಕತಕ್ಕ ನಾನು ನೋಡಿ ಸೈಡಿಗೆ ಇಡ್ತೀನಿ ರೀ. ಇದು ಆರ್ಲಿ ರೀ. ಮಿಕ್ಸಿ ಜಾರಿಗೆ ನಾನಿಲ್ಲಿ ಒಂದು ಬಟ್ಲಾಗಷ್ಟ ನೆನೆಸಿಟ್ಕೊಂಡಿರುವಂಥ ಹೆಸರು ಬೇಳೆಯನ್ನು ತೊಗೊಂಡಿದ್ದೀನಿ ರೀ. ಒಂದು ಎರಡು ಅವರ್ ನೆನೆಸ್ಬಿಟ್ಟು ತೊಗೊಂಡಿದ್ದೆ, ಮತ್ತು ಒಂದು ಎರಡು ಬಾರಿ ತೊಳೆದ್ಬಿಟ್ಟು ತೊಗೊಂಡಿದ್ದೀನಿ. ಇಲ್ಲ ನಿಮಗೆ ಬೇಗನೆ ನೆನೆಸೋದಿತ್ತಂದ್ರೆ ನೀವು ಉಗುರು ಬೆಚ್ಚಗೆ ನೀರಿನಲ್ಲಿ ನೆನೆಸ್ರಿ. ನೋಡಿ, ಅರ್ಧ ಬಟ್ಲಲ್ಲಿ ಬೇಳೆಯನ್ನು ನೆನೆಸ್ಬಿಟ್ರೆ ನೀವು ಒಂದು ಬಟ್ಲಾಗಷ್ಟು ಏನಾಗ್ತಾವೆ ರೀ, ಬೇಳೆ ಆಗ್ತಾವೆ. ಇದಕ್ಕೆ ನಾನಿಲ್ಲಿ ಒಂದು ಬಟ್ಲಾಗಷ್ಟು ಮೊಸರನ್ನು ಹಾಕ್ತಾಯಿದ್ದೀನಿ. ನೀರನ್ನು ಅದಕ್ಕೆ ಕಂಪ್ಲೀಟಾಗಿ ತೆಗೆದ್ಬಿಟ್ಟನೆ ತಗೋರಿ ಬೇಳೆಯನ್ನು. ಈಗ ಇದನ್ನು ನುಣ್ಣಗೆ ರುಬ್ಕೋತೀನಿ ರೀ. ನೋಡಿ, ನುಣ್ಣಗೆ ರುಬ್ಕೊಂಡಿದ್ದೀನಿ. ಈಗ ಆ ರವೆನೂ ಆರಿರ್ತದೆ ರೀ. ಆ ರವೆಗೆ ಇದನ್ನು ಹಾಕ್ತೀನಿ ನೋಡಿರಿ. ಫಸ್ಟ್ ಆ ರವೆಯನ್ನು ಬೇರೆ ಪಾತ್ರೆಗೆ ಹಾಕೋತೀನಿ ನೋಡಿರಿ. ನೋಡಿ, ರವೆ ಎಷ್ಟು ಚೆನ್ನಾಗಿ ಹುರಿತಿರಲ್ರಿ, ಇಡ್ಲಿ ಅಷ್ಟು ಚೆನ್ನಾಗಿ ಬರ್ತಾವ್ರಿ. ಅಂದರೆ ಜಿಗಟಾಗಲ್ರಿ ಅವು. ರವೆ ಹುರಿದು ಹಸಿ ಉಳ್ದಿತ್ತು ರವೆ ಅಂದ್ರೆ ಅವು ಇಡ್ಲಿ ಚೆನ್ನಾಗಿ ಬರೋಲ್ಲ, ಜಿಗಿ ಆಗ್ತಾವ್ರಿ ಅವು ಇಡ್ಲಿ. ನೋಡಿ, ಇದೇ ಬ್ರೇಕ್ಫಾಸ್ಟನ್ನು ಇನ್ನೂ ಹೆಲ್ದಿ ಮಾಡೋಕೆ ಇದಕ್ಕೊಂದು ಸ್ವಲ್ಪ ಕ್ಯಾರೆಟನ್ನು ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಎರಡು ಮೆಣಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಆ ರುಬ್ಬಿ ಇಟ್ಕೊಂಡಿರೋದನ್ನು ಹಾಕೊಂಡ್ರಿ. ನೋಡಿ, ಹೆಸರು ಬೇಳೆ ರುಬ್ಬಿ ಹಾಕಿದ್ರೆ ಟೇಸ್ಟೂ ತುಂಬಾ ಚೆನ್ನಾಗಿ ಬರ್ತದೆ. ಮತ್ತು ಇದು ಪ್ರೋಟೀನ್ ಇರುವಂಥ ಬ್ರೇಕ್ಫಾಸ್ಟ್ ಅಂತಲೂ ಕರಿಬೋದು ನೀವು. ಈ ರೀತಿ ಮಾಡಿ ಮಕ್ಕಳಿಗೆ ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು. ನೋಡಿ, ಈಗ ಮಿಕ್ಸ್ ಮಾಡೀನಿ ರೀ ಇದನ್ನು. ನೋಡಿ, ಇಡ್ಲಿ ಹಿಟ್ಟಿಗೆ ಯಾವ ರೀತಿ ಕಲಸಿರಲ್ಲ ಅದೇ ರೀತಿ ಆ ಮಿಕ್ಸಿ ಜಾರಿಗೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡತ್ತೀನಿ ರೀ. ನೋಡಿ, ತುಂಬ ಗಟ್ಟಿನೂ ಕಲಿಸ್ಬಾರ್ದು, ತುಂಬ ತೆಳುವೂ ಇರಬಾರ್ದು, ಆ ರೀತಿ ಇರಬೇಕು. ಇದಕ್ಕೊಂದು ಚಿಟಿಕೆನೇ ಸೋಡಾ ಹಾಕ್ತಾಯಿದ್ದೀನಿ ರೀ. ಇನ್ನೊಂದು ಸ್ವಲ್ಪ ನೀರನ್ನು ಹಾಕೀನಿ ರೀ. ನೋಡಿ, ಇಲ್ಲ ನಿಮಗೆ ಈನೋ ನಡೀತದಂದ್ರೆ ನೀವು ಈನೋನು ಹಾಕೋಬೋದು. ಈನೋ ಆರೋಗ್ಯಕ್ಕೆ ಒಳ್ಳೇದಲ್ಲಂದರೆ ಒಂದು ಸ್ವಲ್ಪನೇ ಸ್ವಲ್ಪ ಸೋಡಾನ ಹಾಕಿದ್ದೀನಿ. ಈಗ ಇದು ಹಿಟ್ಟು ಕರೆಕ್ಟಾಗಿ ರೆಡಿಯಾಗಿದೆ. ಆಲ್ರೆಡಿ ನಾನು ಇಡ್ಲಿ ಪ್ಲೇಟಿಗೆ ಎಣ್ಣೆಯನ್ನು ಹಚ್ಕೊಂಡಿದ್ದೀನಿ ಮತ್ತು ಇಡ್ಲಿ ಇದು ಪಾತ್ರೆಯಲ್ಲಿ ನೀರನ್ನು ಕಾಯ್ಲಿಕ್ಕೆ ಇಟ್ಟೀನಿ ರೀ ನಾನು. ನೋಡಿ, ಬೆಳಗ್ಗೆ ಗಡಿಬಿಡಿಯಲ್ಲಿ ಕಡಿಮೆ ಸಮಯದಲ್ಲಿನೂ ಮಾಡ್ಕೋಬೋದು. ನೀವು ರಾತ್ರಿನೇ ಬೇಳೆಯನ್ನು ನೆನೆಸಿಡ್ರಿ, ಬೆಳಗ್ಗೆ ಬೇಗನೆ ಮಾಡ್ಕೊಳ್ಳೋದಿತ್ತು, ನಮ್ಗೆ ಟೈಮ್ ಇಲ್ಲ ಅಂದ್ರೆ. ನೋಡಿ, ಎರಡು ಪ್ಲೇಟ್ ಆಗ್ಯಾವ್ರಿ ಇವು. ಎರಡು ಪ್ಲೇಟಲ್ಲಿ ನಾನು ಹಾಕೊಂಡ್ಬಿಟ್ಟಿದ್ದೀನಿ. ಈಗ ಇದನ್ನು ಹೈ ಫ್ಲೇಮ್ದಲ್ಲಿಟ್ಟು ನೀವು ಒಂದು ಮೂರು ನಿಮಿಷ ಆಗಷ್ಟು ಸ್ಟೀಮ್ ಮಾಡಿ ತೊಗೊಳ್ಳೋಣ. ನೋಡಿ ನೋಡಿ ಇಡ್ಲಿ ಕಲರ್ನು ಚೇಂಜ್ ಆಗೈತಿ. ನೋಡಿ ಎಷ್ಟು ಚೆನ್ನಾಗಿ ಬೇಯ್ದದ್ರಿ, ಕೈಗೇನು ಹಿಟ್ಟತ್ತಿಲ್ಲ. ಈಗ ಒಂಚೂರು ಆರ್ಲಿ ರೀ, ನಾನು ಇದನ್ನು ತೆಗೆದ್ಬಿಟ್ಟು ತೋರಿಸ್ತೀನಿ ನಿಮಗೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣತ್ತಾವ ನೋಡ್ರಿ ಇಡ್ಲಿ. ನೋಡಿ, ಮಸಾಲೆ ಮತ್ತು ವಿತ್ ಬೇಳೆ ಇರುವಂಥ ಪ್ರೋಟೀನ್ ಇಡ್ಲಿ ಅಂತಲೂ ಕರಿಬೋದು. ನೋಡಿರಿ, ಮುರಿದು ಬಿಟ್ಟನು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಬೇದೈತಿ. ಮತ್ತು ನೋಡಿರಿ, ರವೆ ಹುರಿದಿರೋದ್ರಿಂದ ಜಿ ಜಿಗಟಾಗಿರೋದಿಲ್ಲ ರೀ, ಉದುರು ಉದುರಾಗಿ ಇಡ್ಲಿ ಚೆನ್ನಾಗಿ ಬಂದಿರ್ತಾವೆ. ಮತ್ತು ಎಷ್ಟು ಸಾಫ್ಟೂ ಬಂದವ್ರಿ ಇಡ್ಲಿ.
ನೀವು ರವೆ ಇಡ್ಲಿ ಮಾಡ್ಕೊಂಡಿರ್ತೀರಿ, ಈ ರೀತಿ ಬೇಳೆಯನ್ನು ರುಬ್ಬಿ ಹಾಕ್ಬಿಟ್ಟು ಮಾಡಿರಿ, ತುಂಬಾ ಟೇಸ್ಟಿ ಇರ್ತಾರೆ. ಬೆಳಗ್ಗೆ ಈ ರೀತಿ ಗಡಿಬಿಡಿಯಲ್ಲಿ ಮಾಡಿಕೊಂಡು ನೀವು ಒಂದು ಕಾಯಿ ಚಟ್ನಿ ಅಥವಾ ಈರುಳ್ಳಿ ಟೊಮ್ಯಾಟೊ ಚಟ್ನಿ ಮಾಡಿಕೊಂಡ್ರೆ ಬ್ರೇಕ್ಫಾಸ್ಟು ರೆಡಿ ಆಗ್ತದೆ. ಈಗಂತೂ ಮಕ್ಕಳ ಸ್ಕೂಲ್ ಸ್ಟಾರ್ಟ್ ಆಗ್ಯಾವ, ಈ ರೀತಿ ಮಾಡಿ ನೀವು ಮಕ್ಕಳಿಗೆ ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು. ನೋಡಿ ಎಷ್ಟು ಸಾಫ್ಟಾಗಿ ಬಂದವ್ರಿ. ನೋಡಿ ಈ ರವೆ ಇಡ್ಲಿ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ನೀವು Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ. ನೋಡಿ ಖಂಡಿತ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತ ತಿಳಿಸ್ರಿ.
ಈಗ ಒಂದು ಪಾತ್ರೆಗೆ ನಾನು ಈ ಬಟ್ಲೆ ಎರಡು ಬಟ್ಲಾಗಷ್ಟು ಸಣ್ಣ ರವೆ, ಏನು ಉಪ್ಪಿಟ್ಟು ರವೆ ಅಂತ ಕರಿತೀವಲ್ರಿ, ಅದನ್ನು ತೊಗೊಂಡಿದ್ದೀನಿ. ಚಿರೋಟಿ ರವೆ ತೊಗೋಬೇಡ್ರಿ, ಇದು ಉಪ್ಪಿಟ್ಟು ರವೆಯನ್ನೇ ತೊಗೋಬೇಕ್ರಿ. ಇದಕ್ಕೆ ಒಂದು ಬಟ್ಲಾಗಷ್ಟು ಮೊಸರನ್ನು ಹಾಕ್ತಾಯಿದ್ದೀನಿ, ಸಪ್ಪಗಿರೋ ಮೊಸರು. ಎರಡು ರವೆಗೆ ಒಂದು ಮೊಸರು ಹಾಕ್ಬೇಕ್ರಿ, ಒಂದು ಬಟ್ಲು ನೀರು. ನೋಡ್ರಿ ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ನೋಡಿ ಎರಡು ರವಕ್ಕೆ ಒಂದು ಮೊಸರು ಒಂದು ನೀರನ್ನು ಹಾಕ್ಕೊಂಡಿದ್ದೀನಿ ರೀ ನಾನು. ನೋಡಿರಿ ಇದು ಚೆನ್ನಾಗಿ ಮಿಕ್ಸ್ ಆಗ್ಯದ ರೀ. ಈ ರವೆ ನೆನೆಲಿ ರೀ. ಇದನ್ನು ಮುಚ್ಚಿ ಒಂದು ಹತ್ತು ನಿಮಿಷ ತೆಗೆದಿಡ್ತೀನಿ ರೀ. ನೋಡಿ ಇಲ್ಲೊಂದು ಮೂರು ಸಣ್ಣ ಆಲೂಗಡ್ಡೆನ ಕುದಿಸ್ಬಿಟ್ಟು ತೊಗೊಂಡಿದ್ದೀನಿ. ದೊಡ್ಡ ಇದ್ರೆ ಎರಡೇ ತೊಗೋರಿ ನಡೀತದೆ. ಈಗ ಇದನ್ನ ಏನು ಮಾಡ್ಕೋತೀನಿ ರೀ, ಮ್ಯಾಶ್ ಮಾಡ್ಕೋತೀನಿ ರೀ. ಇಲ್ಲ ನೀವು ತುರಿದ್ಬಿಟ್ಟು ತೊಗೋತೀನಿ ಅಂದ್ರೆ ನಡೀತದೆ ರೀ, ಅದನ್ನು ತೊಗೋರಿ ನಡೀತದೆ. ನೋಡಿ ಆಲೂಗಡ್ಡೆನ ಮ್ಯಾಶ್ ಮಾಡ್ಕೊಂಡಿದ್ದೀನಿ ನಾನು. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ, ಒಂದು ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ. ಒಂದು ಅರ್ಧ ಸ್ಪೂನ್ ಆಗಷ್ಟು ಗರಂ ಮಸಾಲನ ಹಾಕ್ತಾಯಿದ್ದೀನಿ, ಒಂದು ಅರ್ಧ ಸ್ಪೂನ್ ಆಗಷ್ಟು ಧನಿಯಾ ಪೌಡ್ರು, ಸ್ವಲ್ಪನೇ ಉಪ್ಪು ಹಾಕ್ತಾಯಿದ್ದೀನಿ. ಇದು ಸ್ಟಫಿಂಗ್ ಮಾಡೋಕ್ಕಿದ್ದೀನಿ ರೀ ನಾನು, ಅದಕ್ಕೆ ಉಪ್ಪನ್ನು ಹಿಟ್ಟಿನಲ್ಲಿ ಇರ್ತದೆ ಸ್ವಲ್ಪ ಹಾಕಿದ್ದೀನಿ. ಒಂದು ಅರ್ಧ ಸ್ಪೂನ್ ಆಗಷ್ಟು ರೆಡ್ ಚಿಲ್ಲಿ ಪೌಡ್ರ್, ಹಸಿಮೆಣ್ಸಿನ್ಕಾಯಿ ಇರೋದ್ರಿಂದ ಖಾರ ನೋಡಿ ಹಾಕೋರಿ ಅಥವಾ ಒಂದನೇ ಹಾಕೋರಿ ನಡಿತೈತಿ. ನಿಮ್ಗೆ ಸ್ವಲ್ಪ ಹುಳಿ ಹುಳಿ ಇಷ್ಟ ಅಂದ್ರೆ ನೀವು ಇಲ್ಲಿ ಆಮ್ಚೂರು ಪೌಡ್ರನ್ನಾದ್ರೂ ಹಾಕೋಬೋದು ರೀ. ನಾ ಏನು ಬೇಡ, ಅಲ್ಲಿ ಮೊಸರು ಹಾಕಿ ಹಿಟ್ಟಿನಲ್ಲಿ ಕಲಸ್ಯದ ಅಂತ ಹೇಳಿ ನಾನು ಹಾಕಿದ್ದಿಲ್ಲ. ನೋಡಿರಿ ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೆ. ನೀವು ಆಲೂಗಡ್ಡೆನೇ ಸ್ಟಫಿಂಗ್ ಮಾಡ್ಕೋಬೇಕಂತೇನಿಲ್ಲ, ಬೇರೆ ವೆಜಿಟೇಬಲ್ಸದ್ದು ಮಿಕ್ಸ್ಡ್ ವೆಜಿಟೇಬಲ್ ಸ್ಟಫಿಂಗನ್ನು ಮಾಡ್ಕೋಬೋದು. ನೋಡಿ ಈ ರೀತಿ ಸಣ್ಣ ಸಣ್ಣ ಬಾಲ್ಸ್ಗಳನ್ನಾಗಿ ಮಾಡ್ಕೋತೀನಿ ರೀ. ಇಷ್ಟಿಷ್ಟೇ ರೀ, ತುಂಬ ದೊಡ್ಡ ಮಾಡಬಾರ್ದು, ಇಷ್ಟಿಷ್ಟೇ ಮಾಡಬೇಕು. ಒಂದು ಮಾಡಿ ತೋರಿಸಿದ್ದೀನಿ, ಇನ್ನೊಂದನ್ನು ಮಾಡ್ಕೋತೀನಿ ನೋಡಿರಿ. ನೋಡಿ ಇದು ಸ್ಟಫ್ಡ್ ಫಡ್ಡು ತುಂಬಾ ಟೇಸ್ಟಿಯಾಗಿರ್ತದೆ. ಪ್ಲೇನ್ ತಿಂದಿರ್ತೀವಿ, ಮಕ್ಕಳಿಗೆ ದೊಡ್ಡವ್ರಿಗೆ ಈ ಥರ ಡಿಫ್ರೆಂಟ್ ಆಗಿದ್ರೆ ಟೇಸ್ಟ್ ಚೆನ್ನಾಗಿ ಬರ್ತದೆ. ನೋಡಿ ಒಮ್ಮೆಲೆ ಒಂದಿಷ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಅನ್ಕತಕ್ಕ ಸೈಡಿಗೆ ಇಡ್ತೀನಿ ರೀ, ರವೆನೂ ನೆಂದಿರ್ತದೆ ರೀ. ಈಗ ನೋಡಿ ಸಣ್ಣ ಬಾಲ್ಸೇ ಮಾಡ್ಕೊರಿ, ದೊಡ್ಡ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನೋಡಿರಿ ಹತ್ತು ನಿಮಿಷ ಆಗ್ಯದ. ನೋಡಿ ರವೆ ನೆನೆದು ಅದು ಮೊಸರು ನೀರು ಹೀರ್ಕೊಂಡು ರವೆ ಇನ್ನಷ್ಟು ಗಟ್ಟಿ ಆಗ್ಯದ ನೋಡ್ರಿ ಇದೇಗಿನಕಿಂತ ಹಿಟ್ಟು.
ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ನೋಡಿ, ಒಂದು ಸ್ವಲ್ಪ ಗಟ್ಟಿ ಅನ್ಸಕತ್ತದ, ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ ರೀ ನಾನು. ನೋಡಿರಿ, ಇದನ್ನು ಒಂದೇ ಡೈರೆಕ್ಷನ್ದಲ್ಲಿ ಈ ರೀತಿ ನೀಟಾಗಿ ಬೀಟ್ ಮಾಡ್ಬೇಕು ರೀ ಅದನ್ನು. ನೋಡಿ, ಹಿಟ್ಟು ಏನಾಗ್ತದೆ ರೀ, ಇದರಿಂದ ಫಳ್ಳಾಗ್ತದೆ ರೀ ಇದು. ಅದಕ್ಕೆ ಒಂದು ಎರಡು ಮೂರು ನಿಮಿಷ ಮಾಡ್ಕೊಂಡಿದ್ದೀನಿ ರೀ ನಾನು ಇದೇ ರೀತಿನೇ. ನೋಡಿ, ನಿಮಗೆ ತೋರಿಸ್ತೀನಿ ನೋಡಿರಿ ನಾನು ಎಷ್ಟು ಕ ಇದಕ್ಕೆ ತುಂಬ ನಾರ್ಮಲ್ ಫಡ್ಡಿ ಹಿಟ್ಟಿನ ಗತ್ಲೆ ಅಷ್ಟು ತೆಳು ಮಾಡ್ಕೋಬಾರ್ದು ರೀ. ಇದು ಒಂಚೂರು ಅದಕ್ಕಿಂತ ರವೆ ಫಡ್ಡಿನ ಹಿಟ್ಟು ಸ್ವಲ್ಪ ಗಟ್ಟಿ ಇರ್ತದೆ ರೀ ಇದು. ನೋಡಿ, ಈ ರೀತಿ ಮಾಡ್ಕೊರಿ ನೀವು, ಮಾಡ್ಕೊಂಡಂಗೆ ಹಿಟ್ಟು ಫಳ್ಳಾಗ್ತದೆ. ಈಗ ಇದಕ್ಕೊಂದು ಚಿಟಿಕೆನೇ ನೋಡಿರಿ, ಒನ್ ಫೋರ್ ಟೀ ಸ್ಪೂನ್ಗಿಂತನೂ ಕಡಿಮೆ ಸೋಡಾ ಹಾಕಿದ್ದೀನಿ ನಾನು. ನೋಡಿ, ಇಲ್ಲ ನಮಗೆ ಈನೋ ನಡೀತದಂದ್ರೆ ನೀವು ಈನೋನು ಹಾಕೋರಿ, ನಡೀತೈತಿ. ಈನೋ ಒಟ್ಟು ಯಾವಾಗಲೂ ಲಾಸ್ಟಿಗೆ ಹಾಕೋಬೇಕ್ರಿ ಅದನ್ನು. ನೋಡಿರಿ, ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಹಿಟ್ಟು ರೆಡಿ ಆಗಿದೆ ರೀ. ಈಗ ಇದು ನೋಡಿ, ತೋರಿಸ್ತೀನಿ ನೋಡಿರಿ ನಾ. ಇದೇ ರೀತಿಯೇ ಇರಲಿ, ತುಂಬ ತೆಳುವೂ ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು. ಈಗ ಫಡ್ಡಿನ ಮಣಿನೂ ನಾನು ಆಲ್ರೆಡಿ ಕಾಯ್ಲಿಕ್ಕೆ ಇಟ್ಟೀನಿ ರೀ, ಅದನ್ನು ಕಾಯ್ದದ. ಇದಕ್ಕೀಗ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ, ನೀವು ತುಪ್ಪನ ಹಾಕೋಬೋದು. ಇದಕ್ಕೆ ಸ್ವಲ್ಪನೇ ಸಾಸಿವೆಯನ್ನು ಹಾಕ್ತಾಯಿದ್ದೀನಿ ನೋಡಿ, ಸುಮ್ಮ ಚಂದ ಕಾಣ್ತಾವಂತ ಹೇಳಿ ಹಾಕತ್ತೀನಿ ರೀ. ಇಲ್ಲ ನಮ್ಗೆ ಬೇಡ ಅಂದ್ರೆ ನೀವು ಇದನ್ನು ಸ್ಕಿಪ್ನು ಮಾಡ್ಬೋದು, ನಡೀತದೆ. ನೋಡಿ, ಒಂದೊಂದು ಕರಿಬೇವು ಸೊಪ್ಪನ್ನು ಹಾಕ್ತಾಯಿದ್ದೀನಿ ನೋಡಿರಿ. ಇಲ್ಲ ಬೇಡ ನಮಗಿದು ಎರಡೂ ಬೇಡ ಅಂದ್ರೆ ನೀವು ಇದನ್ನು ಸ್ಕಿಪ್ನು ಮಾಡಿರಿ, ನಡೀತದೆ. ಈಗ ನೋಡಿರಿ, ಈಗ ಅರ್ಧ ಫಡ್ಡಿನ ಹಿಟ್ಟನ್ನು ಅದೇನು ಹಿಟ್ಟು ಇರ್ತದಲ್ಲ ಅದನ್ನ ಅರ್ಧ ಹಾಕೋಬೇಕ್ರಿ ನೋಡಿರಿ. ಅದಕ್ಕೆ ನಾನು ಏನು ಹೇಳಿದ್ದೆ, ಅವು ಸ್ಟಫಿಂಗ್ ಬಾಲನ್ನು ಸಣ್ಣ ಸಣ್ಣನೇ ಮಾಡ್ಕೋಬೇಕಂತ ಹೇಳಿದ್ದೆ ರೀ. ನೋಡಿರಿ, ಈ ರೀತಿ ಅರ್ಧ ಫಸ್ಟ್ ಹಿಟ್ಟನ್ನು ಹಾಕ್ಕೊಂಡು ಅವು ಏನು ಈ ರೀತಿ ಬಾಲ್ಸ್ ಮಾಡ್ಕೊಂಡಿರ್ತೀವಲ್ಲ ನೋಡಿ, ಈ ರೀತಿ ನೀಟಾಗಿ ಸೆಂಟ್ರಲ್ ಹಿಟ್ಟನ್ನು ಇದು ಮಾಡ್ಬೇಕ್ರಿ. ನೋಡಿ, ಹಿಟ್ಟಿನಲ್ಲಿ ನೀಟಾಗಿ ಕೊಂಡಿರ್ತದೆ ರೀ ಇದು. ನೀವು ಆಲೂಗಡ್ಡೆದು ಬೇಡ ಅಂದ್ರೆ ಬೇರೆ ವೆಜಿಟೇಬಲ್ಸ್ ಮಾಡ್ಕೋಬೋದು ರೀ, ಮಿಕ್ಸ್ಡ್ ವೆಜ್. ಆಮೇಲೆ ಮೇಲ್ಗಡೆ ಮತ್ತೆ ಇನ್ನೊಂದು ಸ್ವಲ್ಪ ಹಿಟ್ಟನ್ನು ಹಾಕ್ಬೇಕು ರೀ. ನೋಡಿ, ನೀವು ಸ್ಟಫಿಂಗದ್ದೇ ಬಾಲ್ ದೊಡ್ಡ ದೊಡ್ಡ ಮಾಡ್ಕೊಂಡ್ರಂದ್ರೆ ಅದು ಮತ್ತೆ ಹಿಟ್ಟು ಏನಾಗ್ತದೆ ತುಂಬಾ ಜಾಸ್ತಿಯಾಗಿ ಮತ್ತು ಫಡ್ ತಿರುವಕ್ಕೂ ಬರಲ್ಲ ರೀ, ಆ ರೀತಿ ಆಗ್ತದೆ. ಈಗ ಇದಕ್ಕೆ ಇನ್ನೊಂದು ಸ್ವಲ್ಪ ಎಣ್ಣೆನ ಹಾಕ್ತೀನಿ. ನೀವು ನಮಗೆ ಎಣ್ಣೆನೇ ಬೇಡ ಅಂದ್ರೆ ತುಪ್ಪದಲ್ಲಿನೂ ಮಾಡ್ಕೊಬೋದು ರೀ, ಟೇಸ್ಟ್ ಚೆನ್ನಾಗಿರ್ತದೆ. ಮುಚ್ಚಿ ಬೇಯಿಸಿದ್ದೀನಿ ನೋಡಿರಿ, ಒಂದು ಸೈಡ್ ಬೇಯ್ದಿತ್ತು, ತಿರುಗಿಬಿಟ್ಟು ಬೇಯಿಸೋಣ್ರಿ. ನೋಡಿ ಎಷ್ಟು ಚೆನ್ನಾಗಿ ಬಂದ ನೋಡಿರಿ, ಕಲರ್ನು ನೋಡಿರಿ ಫಡ್ಡಿನ. ನೋಡಿ, ಅಕ್ಕಿ ಬೇಳೆ ನೆನೆಸೋದು ಬೇಡ, ರುಬ್ಬೋದು ಬೇಡ, ಫರ್ಮೆಂಟೇಷನ್ ಬೇಡ. ಬೆಳಗ್ಗೆ ಒಂದು ಹದಿನೈದು ನಿಮಿಷದಲ್ಲಿನೇ ನೀವು ಏನು ಮಾಡ್ಬೋದು, ಬಿಸಿ ಬಿಸಿ ಬ್ರೇಕ್ಫಾಸ್ಟನ್ನು ಒಂದು ಕಾಯಿ ಚಟ್ನಿ ಮಾಡಿಕೊಂಡ್ರೆ ರೆಡಿ ಆಗ್ತದೆ. ಮತ್ತು ಮಕ್ಕಳಿಗೆ ಗಡಿಬಿಡಿಯಲ್ಲಿ ಸ್ಕೂಲಿಗೆ ಹೋಗೋ ಮುಂದೆ ಅವ್ರಿಗೂ ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು. ಮತ್ತು ಇದು ರವೆಯಿಂದ ಮಾಡೋದ್ರಿಂದ ಹೆಲ್ದಿ ಅನ್ನೋದು. ನಾನೇನಿಲ್ಲಿ ಏನೋ ಬಳಸಿ ಮಾಡ್ತಾಯಿದ್ದಿಲ್ಲ, ಸ್ವಲ್ಪನೇ ಚಿಟಿಕ್ ಸೋಡಾನ ಹಾಕಿ ಮಾಡಿದ್ದೀನಿ. ನೋಡಿ, ಎರಡು ಸೈಡ ಫಡ್ಡ ಚೆನ್ನಾಗಿ ಬೇದವ್ರಿ. ನೋಡಿ, ಈಗ ಒಂದು ತಕ್ಕೋತೀನಿ ರೀ, ಸ್ವಲ್ಪ ಆರ್ಲಿ ರೀ, ನಾನು ನಿಮಗೆ ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬಂದಾವತ್ತೆ.
ನೋಡಿ ಎಷ್ಟು ಚೆನ್ನಾಗಿ, ಎಷ್ಟು ಕಲರ್ ನೋಡಿರಿ, ಹೊರಗಡೆಯಿಂದ ಕ್ರಿಸ್ಪಿ, ಒಳಗಡೆಯಿಂದ ಸಾಫ್ಟು. ನೋಡಿರಿ ಎಷ್ಟು ಚೆನ್ನಾಗಿ ಬಂದ ಫಡ್. ನೋಡಿ ಈಗ ನಿಮಗೆ ಮುರಿದು ಬಿಟ್ಟನ್ನು ತೋರಿಸ್ತೀನಿ ನೋಡಿರಿ, ಎಷ್ಟು ಒಳಗಡೆಯಿಂದ ಎಷ್ಟು ಚೆನ್ನಾಗಿ ಬಂದಾವ ಅಂತೇಳಿ. ನೋಡಿರಿ ಎಷ್ಟು ಚೆನ್ನಾಗಿ ಬೇಯ್ದು, ಎಷ್ಟು ನೀ ಎಷ್ಟು ಚೆನ್ನಾಗಿ ಫಡ್ ನೋಡಿ. ಆ ಸ್ಟಫಿಂಗ್ ಇರೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿದೆ. ಇಲ್ಲ ನಮ್ಗೆ ಆಲೂಗಡ್ಡೆ ಸ್ಟಫಿಂಗೇ ಬೇಡ, ನಾವು ಪ್ಲೇನೇ ಮಾಡ್ಕೋತೀವಂದ್ರೆ ನೀವು ಹಾಗೇನೂ ಮಾಡ್ಕೋಬೋದು ರೀ, ನಡೀತೈತಿ. ನೋಡಿ ತುಂಬಾ ಟೇಸ್ಟಿಯಾಗಿರ್ತಾವೆ ರೀ. ನೋಡಿ ಇದು ಫಡ್ ಅಂತೂ ಕಾಯಿ ಚಟ್ನಿ ಜೊತೆ ಬೆಸ್ಟ್ ಕಾಂಬಿನೇಷನ್ ರೀ. ಇಡ್ಲಿ ದೋಸೆ ತಿಂದು ಬೇಜಾರಾಗಿತ್ತಂದ್ರೆ ಈ ಫಡ್ ರೆಸಿಪಿಯನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಈ ರವೆ ಫಡ್ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ನೀವು Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ.
ಈಗ ಒಂದು ಪಾತ್ರೆಗೆ ಇಲ್ಲಿ ನಾನು ಒಂದು ಬಟ್ಲಾಗಷ್ಟು ಚುರುಮುರಿಯನ್ನು ತೊಗೊಂಡೀನಿ ರೀ. ಕೆಲವೊಬ್ರು ಇದನ್ನು ಮಂಡಕ್ಕಿ ಅಂತಲೂ ಕರೀತಾರೆ. ಇದು ಬೆಳಗಾವಿ ಚುರುಮುರಿ, ಗಟ್ಟಿ ಚುರುಮುರಿ ಬರ್ತದೆ ರೀ. ಇನ್ನೊಂದು ಗೊಳ್ಳು ಚುರುಮುರಿನೂ ಬರ್ತದೆ. ನಿಮ್ಮ ಕಡೆ ಯಾವುದೈತಲ್ಲ ಅದರಲ್ಲೇ ಇದನ್ನು ರೆಸಿಪಿಯನ್ನು ಮಾಡ್ಕೊರಿ. ಈಗ ಈ ಚುರುಮುರಿಯಲ್ಲಿ ನೀರನ್ನು ಹಾಕ್ತಾಯಿದ್ದೀನಿ ರೀ. ಆ ಚುರುಮುರಿಯನ್ನು ಏನು ಮಾಡ್ತೀನಿ ನಾನು ತೊಯ್ಸ್ಬಿಟ್ಟು ತೊಗೋತೀನಿ ರೀ ಅದನ್ನು. ನೋಡಿ, ಈಗ ಚುರುಮುರಿಯನ್ನು ತೊಯ್ಸಿದ್ದೀನಿ. ಈಗ ಇದನ್ನು ಒಂದು ಐದು ನಿಮಿಷ ತೆಗೆದಿಡ್ತೀನಿ ರೀ. ಚುರುಮುರಿ ನೆನೆದು ಸಾಫ್ಟ್ ಆಗಲಿ ರೀ ಅನ್ಕತಕ್ಕ ಇದನ್ನು ಸೈಡಿಗೆ ಇಡ್ತೀನಿ ರೀ. ಇನ್ನೊಂದು ಪಾತ್ರೆಗೆ ನಾನಿಲ್ಲಿ ಅದೇ ಬಟ್ಲೆ ಒಂದು ಬಟ್ಲಾಗಷ್ಟು ಸಣ್ಣ ರವೆಯನ್ನು ಹಾಕ್ತಾಯಿದ್ದೀನಿ ರೀ. ಉಪ್ಪಿಟ್ಟು ರವೆ ಅಂತ ಕರಿತೀವಲ್ಲ ರೀ ಅದು. ಒಂದು ಕಪ್ಪಾಗಷ್ಟೇ ಮೊಸರನ್ನು ಹಾಕ್ತಾಯಿದ್ದೀನಿ. ಹುಳಿ ಮೊಸರು ಬೇಡ್ರಿ, ಸಪ್ಪಗಿರೋ ಮೊಸರನ್ನೇ ಹಾಕ್ರಿ. ಒಂದು ಅರ್ಧ ಕಪ್ಪಾಗಷ್ಟೇ ನೀರನ್ನು ಹಾಕ್ತೀನಿ ರೀ. ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ನೋಡಿ, ಆ ಮೊಸರು ರವೆ ನೀಟಾಗಿ ಮಿಕ್ಸ್ ಆಗ್ಯದ ರೀ ಈಗ ಇದು. ನೋಡಿ, ಇಲ್ಲಿ ಐದು ನಿಮಿಷ ಆಗ್ಯದ ರೀ. ಚುರುಮುರಿನೂ ನೋಡಿರಿ ನೆನೆದು ಸಾಫ್ಟ್ ಆಗ್ಯಾವ ರೀ. ಈಗ ಇದನ್ನು ಆ ನೀರನ್ನು ಹಿಂಡಿಬಿಟ್ಟು ಇದರಲ್ಲೇ ಹಾಕ್ತೀನಿ ರೀ ರವೆಯಲ್ಲೇ. ಇನ್ನೊಂದು ಗೊಳ್ಳು ಚುರುಮುರಿ ಅಂತ ಬರ್ತದಲ್ಲ ಅದು, ಅಥವಾ ಇದು ಯಾವ ಚುರುಮುರಿ ಇದಾವೋ ಅದನ್ನೇ ಹಾಕ್ರಿ ನೀವು. ನೋಡಿ, ಈಗ ಇದನ್ನು ಅದ್ರ ಜೊತೆನೇ ಮಿಕ್ಸ್ ಮಾಡ್ಕೋತೀನಿ ರೀ ನಾನು. ನೋಡಿ, ಅವು ಒಂದು ಬಟ್ಲು ಹಾಕಿವಂದ್ರೆ ನೆನೆದು ಒಂದು ಅರ್ಧ ಬಟ್ಲಾಗಿರ್ತಾವೆ ಅಷ್ಟೇ. ಈಗ ಮಿಕ್ಸ್ ಮಾಡ್ಕೊಂಡಿದ್ದೀನಿ ರೀ. ಆ ರವೆ ಅದೆಲ್ಲ ಚೆಂದಾಗಿ ನೆನೆಲ್ರಿ. ಒಂದು ಹತ್ತು ನಿಮಿಷ ಇದನ್ನು ಸೈಡಿಗೆ ಎತ್ತಿಡ್ತೀನಿ. ನೋಡಿರಿ, ಹತ್ತು ನಿಮಿಷ ಆಗ್ಯದ ರೀ. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕೋತೀನಿ ರೀ. ನೋಡಿ, ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಅದೇ ಪಾತ್ರೆಯಲ್ಲಿ ಒಂದು ಅರ್ಧ ಬಟ್ಲಾಗಷ್ಟು ನೀರನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡು ತೊಗೋತೀನಿ ರೀ ಇದನ್ನು. ನೋಡಿ, ರುಬ್ಬಿ ಬಿಟ್ಟು ತೊಗೊಂಡಿದ್ದೀನಿ. ಈಗ ಇದನ್ನು ಬೇರೆ ಪಾತ್ರೆಗೆ ಹಾಕ್ತೀನಿ ರೀ.
ನೋಡಿ, ತುಂಬ ತೆಳುವೂ ಮಾಡಬೇಡ್ರಿ, ಇಷ್ಟೇ ಇರಲಿ ಹಿಟ್ಟನ್ನು. ನೋಡಿ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಹೆಲ್ದಿ ಮಾಡೋಕ್ಕೆ ಒಂದು ಅರ್ಧ ಆನಿಯನನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಕ್ಯಾಪ್ಸಿಕಮನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ನಿಮ್ಮ ಮನೆಯಲ್ಲಿ ಯಾವ ವೆಜಿಟೇಬಲ್ಸ್ ಅದಾವ ಅದನ್ನೇ ಅಷ್ಟೇ ಹಾಕಿರಿ. ಅಥವಾ ಇದ್ರಾಗ ನಿಮ್ಗೆ ಯಾವ ಇಷ್ಟ ಇಲ್ಲ ಅದನ್ನು ಸ್ಕಿಪ್ನ ಮಾಡ್ಬೋದು. ಒಂದು ಅರ್ಧ ಟೊಮ್ಯಾಟೊನ ಕಟ್ ಮಾಡಿ ಹಾಕ್ತಾಯಿದ್ದೀನಿ, ಕ್ಯಾರೆಟನ್ನು ತುರಿದ್ಬಿಟ್ಟು ಹಾಕಿದ್ದೀನಿ, ಕೊತ್ತಂಬರಿ ಸೊಪ್ಪು, ಒಂದೇ ಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ ರೀ. ಮೆಣಸಿನ್ಕಾಯಿ ಬೇಡ ಅಂದರೆ ಇಲ್ಲಿ ನೀವು ಚಿಲ್ಲಿ ಫ್ಲೆಕ್ಸನ್ನಾದ್ರೂ ಹಾಕ್ಬೋದು. ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ನೋಡಿ, ಏನೂ ಇಲ್ಲಾಂದ್ರೆ ನೀವು ಈರುಳ್ಳಿ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಅಷ್ಟನ್ನು ಹಾಕಿರಿ, ನಡೀತದೆ. ನೋಡಿ, ನೀಟಾಗಿ ಇದು ಮಿಕ್ಸ್ ಆಗ್ಯದ ರೀ. ಈಗ ಇದಕ್ಕೆ ನೋಡಿ, ನಾನು ಒಂದು ಚಿಟಿಕೆನೇ ಸೋಡಾ ಹಾಕ್ತೀನಿ, ಒನ್ ಫೋರ್ ಟೀ ಸ್ಪೂನ್ಕಿಂತನೂ ಕಡಿಮೆ. ಈಗ ಇದನ್ನು ಮಿಕ್ಸ್ ಮಾಡೋಣ ರೀ. ಇದಕ್ಕೆ ಕಲರ್ ಬೇಕಂದ್ರೆ ನೀವು ಅರಿಶಿಣನೂ ಹಾಕ್ಬೋದು, ಅಥವಾ ಎಣ್ಣೆ, ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ, ಕರಿಬೇವು ಸೊಪ್ಪು ಹಾಕಿ ಒಗ್ಗರಣೆ ಹಾಕಿ ಅದನ್ನೂ ಹಾಕ್ಬೋದು ರೀ. ಅದ್ರದ್ದು ಟೇಸ್ಟ್ ಚೆನ್ನಾಗಿರ್ತದೆ. ಎರಡು ಥರನೂ ಮಾಡ್ಕೋಬೋದು, ಈ ರಥ ಈ ರೀತಿಯೂ ಮಾಡ್ಕೋಬೋದು, ಒಗ್ಗರಣೆನೂ ಸೇರಿಸ್ಬೋದು. ಈಗ ನಾನೀಗ ದೋಸೆ ತವೆಯನ್ನು ಕಾಯ್ಲಿಕ್ಕೆ ಇಟ್ಟೀನಿ, ದೋಸೆಯನ್ನು ಹಾಕಿ ತೋರಿಸ್ತೀನಿ ನೋಡಿರಿ ನಾನು. ನೋಡಿ, ಇವು ವೆಜಿಟೇಬಲ್ಸ್ ಈ ರೀತಿ ಕಟ್ ಮಾಡಿ ಹಾಕಿರೋದ್ರಿಂದ ಸ್ವಲ್ಪ ದಪ್ಪಾಗಿಯೇ ಸಾಫ್ಟಾಗಿಯೇ ಇವು ದೋಸೆ ಬರ್ತಾವೆ ರೀ. ಆದಷ್ಟು ವೆಜಿಟೇಬಲ್ಸನ್ನು ಸಣ್ಣದಾಗಿಯೇ ಕಟ್ ಮಾಡಿ ಹಾಕ್ರಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ, ನೀವು ತುಪ್ಪನೂ ಹಾಕ್ಬೋದು. ಈಗ ಇದನ್ನು ಮುಚ್ಚಿ ಬೇಯಿಸ್ಬಿಟ್ಟು ತೊಗೋತೇನೆ ರೀ. ನೋಡಿ, ಒಂದು ಸೈಡ್ ಚೆನ್ನಾಗಿ ಬೇಯ್ದದ, ಎಷ್ಟು ಕಲರ್ಫುಲ್ಲಾಗಿ ಕಾಣಕತ್ತದ ನೋಡಿರಿ. ನೋಡಿ, ದೋಸೆ ಕಲರ್ನು ತುಂಬಾ ಚೆನ್ನಾಗಿ ಬಂದದ ರೀ. ನೋಡಿ, ಇನ್ನೊಂದನ್ನು ನಾನು ನಿಮ್ಗೆ ಹಾಕಿಬಿಟ್ಟು ತೋರಿಸ್ತೀನಿ ರೀ, ಎಷ್ಟು ಚೆನ್ನಾಗಿ ಬಂದದ ನೋಡಿರಿ. ನೋಡಿರಿ, ಇನ್ನೊಂದನ್ನು ಹಾಕಿ ತೋರಿಸ್ತೀನಿ ನಾನು ನಿಮಗೆ. ಇಲ್ಲಾಂದರೆ ಇದೇ ಹಿಟ್ಟಿಗೂ ಇನ್ನೊಂದು ಚೂರು ಎಣ್ಣೆ, ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ, ಕರಿಬೇವು ಸೊಪ್ಪು, ಅರಿಶಿನ ಹಾಕಿ ಒಗ್ಗರಣೆನೂ ಹಾಕ್ರಿ, ಅದನ್ನೂ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ. ನೋಡಿ, ಇಲ್ಲ ಹಸಿಮೆಣ್ಸಿನ್ಕಾಯಿ ಬೇಡ ಅಂದ್ರೆ ಚಿಲ್ಲಿ ಫ್ಲೆಕ್ಸನ್ನಾದ್ರೂ ಹಾಕ್ಬೋದು. ನೋಡಿರಿ, ಎರಡು ದೋಸೆಯನ್ನು ಹಾಕಿಬಿಟ್ಟು ತೋರಿಸಿದ್ದೀನಿ. ಬೆಳಗ್ಗೆ ಗಡಿಬಿಡಿಯಲ್ಲಿ ಅಕ್ಕಿ ಬೇಳೆ ನೆನೆಸಿಲ್ಲ, ರುಬ್ಬಿಲ್ಲ, ಏನೂ ಟೆನ್ಷನ್ ಇಲ್ಲ. ಬೆಳಗ್ಗೆ ಕಡಿಮೆ ಸಮಯದಲ್ಲೇ ಈ ಬ್ರೇಕ್ಫಾಸ್ಟನ್ನು ಮಾಡ್ಕೋಬೋದು ನಾವು. ನೋಡಿ, ಆದರೆ ಇವು ಸಾಫ್ಟಾಗಿ ಬರ್ತಾವೆ ರೀ, ಸಾಫ್ಟ್ ದೋಸೆ ರೀ. ನೋಡಿ, ಎಷ್ಟು ಚೆನ್ನಾಗಿ ಬಂದಾವ ನೋಡಿರಿ ದೋಸೆ ಕಲರ್ನು ನೋಡಿರಿ, ಎಷ್ಟು ಚೆನ್ನಾಗಿ ಎಷ್ಟು ಪರ್ಫೆಕ್ಟಾಗಿ ಬಂದಾವೆ ನೋಡಿ, ಎಷ್ಟು ಸಾಫ್ಟ್ ಇರ್ತಾವೆ ನೋಡಿರಿ. ಇಡೀ ದಿನ ಇಟ್ರೂ ಇಷ್ಟನ್ನೇ ಸಾಫ್ಟ್ ಇರ್ತಾವೆ ರೀ. ನೀವು ಕಾಯಿ ಚಟ್ನಿ ಅಥವಾ ಈರುಳ್ಳಿ ಟೊಮೆಟೊ ಚಟ್ನಿ ಮಾಡ್ಕೊಂಡ್ರಂದ್ರೆ ನೋಡಿ ನಿಮ್ಮ ಬ್ರೇಕ್ಫಾಸ್ಟು ರೆಡಿ ಆದಂಗೆ. ತುಂಬಾ ಚೆನ್ನಾಗಿ ಬಂದಾವೆ ರೀ. ಅವಲಕ್ಕಿ ಉಪ್ಪಿಟ್ಟು ತಿಂದು ಬೇಜಾರಾಗಿತ್ತಂದ್ರೆ ದಿಢೀರಾದ ಈ ದೋಸೆಯನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಮತ್ತು ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ಅಂತ ತಿಳಿಸ್ರಿ. ಈ ದೋಸೆ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನೋಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ನೀವು Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿರಿ.